ಸರ್ಕಾರಕ್ಕೆ ಏ ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಬೆಳೆ ಪರಿಹಾರ ನೀಡದ ರೈತ ಕಾಂಗ್ರೆಸ್ ಸರ್ಕಾರಕ್ಕೆ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯದ ಕಾಂಗ್ರೆಸ್ ಸರ್ಕಾರಕ್ಕೆ. ಅಧ್ಯಕ್ಷರಾದಂತಹ ಸಂಜೀವ್ ಕಬ್ಬಡಿ ಕಂತಿಮಠ ಅವರೇ, ರಟ್ಟೇಳಿ ನಮ್ಮ ಚಪ್ಪರದಳ್ಳಿ ಅವರೇ, ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳೇ, ಆನಂದಪ್ಪನವರೇ, ಇವತ್ತು ನಮ್ಮ ಹೋರಾಟ ಮೆಕ್ಕೆಜೋಳದ ಖರೀದಿ ಕೇಂದ್ರ ತೆಗಿಬೇಕು. ಕಾರಣ, ಕಳೆದ ವರ್ಷ ಎರಡು ಸಾವಿರದ ಆರ್ನೂರವರೆಗೂ ಒಂದು ಕ್ವಿಂಟಾಲ್ಗೆ ಹೋದಂತ ಜೋಳದ ಬೆಲೆ ಇವತ್ತು ಸಾವಿರದ ಏಳ್ನೂರು, ಎಂಟುನೂರು, ಆರ್ನೂರು ಅಲ್ಲಿಗೆ ಬಂದಿದೆ. ಈ ವರ್ಷ ಅತಿ ಹೆಚ್ಚು ಮಳೆಯಾಗಿ ಎರಡೆರಡು ಬಾರಿ ಬಿತ್ತಿದ್ರು ಕೂಡ ಬಹುತೇಕ ಅರವತ್ತು ಪರ್ಸೆಂಟ್ ಹಿರೇಕೆರೂರು ತಾಲೂಕಿನಲ್ಲಿ ಜೋಳದ ಬೆಳೆನೇ ಬಂದಿಲ್ಲ. ಎಲ್ಲೋ ಅಳೆದು ಉಳಿದು ಒಂದಷ್ಟು ಬಂದ್ರೆ ಅದಕ್ಕೆ ರೇಟ್ ಕೂಡ ಇಲ್ಲ ಇವತ್ತು. ಇದಕ್ಕೆ ನಾವು ರಾಜ್ಯ ಸರ್ಕಾರ facebook ಅಲ್ಲಿ ಒಂದು ಫೋಟೋ ಹಾಕಿದ್ದಾರೆ, ನೋಡಿರ್ಬೇಕು ನೀವು, ತೋರ್ಸಪ್ಪ. ಈ facebook ಶಾಸಕರು ನಾವು ಇವತ್ತು ಸ್ಟ್ರೈಕ್ ಹಾಕೊಂಡ್ರೆ ಅವ್ರು ಹಾಕ್ತಾರೆ, ನಾವು ಎರಡ್ ಸಾವಿರದ ನಾನ್ನೂರಂಗೆ ಜೋಳ ಖರೀದಿ ಮಾಡ್ತಾ ಇದ್ದೀವಿ ಅಂತೇಳಿ ಇವತ್ತು ಹಾಕೊಂಡಿದ್ದಾರೆ. ಇವ್ರೇನು ಖರೀದಿ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನ ಎರಡ್ ಸಾವಿರದ ನಾಲ್ಕರಂಗೆ ಫಿಕ್ಸ್ ಮಾಡಿದೆ. ಅಡ್ಡದಾರಿಗೆ ಹೇಳಿದ್ರೆ ನಾವು ಇವತ್ತು ಏನ್ ಎರಡ್ ಸಾವಿರದ ನಾನ್ನೂರು ರೂಪಾಯಿ ವಿ ಬಡ್ಕರ್ ಕೊಟ್ಬಿಟ್ರೆ ಅಂತ ಕೊಡಪ್ಪ, ನಾಳೆ ಬೆಳಿಗ್ಗೆ ಕೇಂದ್ರ ತೆಗಿರಿ, ರೈತರು ಜೋಳ ತಗೊಂಡ್ ಬರ್ತಾರೆ, ಅವ್ರ ತಗೊಳ್ಳಿ, ತಗೊಂಡು ಅವ್ರಿಗೆ ದುಡ್ಡು ಕೊಡಿ, ಅವಾಗ ಗೊತ್ತಾಗತ್ತೆ ನಿಮ್ ಹಣೆ ಬರ. ಸುಮ್ಮನೆ facebook ಅಲ್ಲಿ ಹಾಕೊಂಡು ಎರಡ್ ಸಾವಿರದ ನಾನೂರು ಕೇಂದ್ರ ಸರ್ಕಾರ ಮಾಡಿದ್ದನ್ನ ಇವತ್ತು ಹಾಕೊಂಡ್ಬಿಟ್ಟು ನಾವು ಎರಡ್ ಸಾವಿರದ ನಾಲ್ಕರ ಖರೀದಿ ಮಾಡ್ತೀವಿ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರೇ ಹೇಳಿಲ್ಲ ಅದನ್ನ. ಸಿದ್ದರಾಮಯ್ಯಗೆ ತಾಕತ್ತಿಲ್ಲ ಹೇಳಕ್ಕೆ, ಯಾಕಂದ್ರೆ ಸಿದ್ದರಾಮಯ್ಯನ ಕುರ್ಚಿನೇ ಅಲ್ಲಾಡ್ತಾ ಇದೆ. ಒಂದ್ ಕಡೆ ಡಿ ಕೆ ಎಳೀತಾರೆ, ಒಂದ್ ಕಡೆ ಸಿದ್ದರಾಮಯ್ಯ ಎಳೀತಾರೆ, ಇನ್ನೊಂದ್ ಕಡೆ ಎರಡು ಕಡೆ ಬಂದು ನಿನ್ನ ಪರಮೇಶ್ವರ್ ಹಿಂದೆ ಕೆಳೆಯಕತ್ತಾರೆ. ನಿಮ್ ಇಬ್ಬರಿಗೂ ಬೇಡ, ನಾನು ಹಿಂದೆ ಕೆಳ್ಕೊಂಡು ನಾನೇ ಕೂತ್ಕೊಂಡ್ಬಿಡ್ತಿದ್ದೀನಿ. ಇವತ್ತು ಆ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ನಮ್ಮ.